ಸಿನಿಮಾ ರಂಗದಲ್ಲಿದ್ದೀರಾ ತುಂಬ ವರ್ಷಗಳಿಂದ, ಒಂದು ಸಿನಿಮಾ ರಂಗದ ಎಲ್ಲ ವೈ ಎಲ್ಲ ದಿನದ ಚರಿಯನ್ನು ನೋಡ್ತಾ ಇರ್ತೀರ.
ಹ್ಞೂ ಹ್ಞೂ ಹಾಂ,
ಇತ್ತೀಚಿನ ದಿನಗಳಲ್ಲಿ ಸಿನಿಮಾ ರಂಗದ ಬೆಳವಣಿಗೆ ಅಂದರೆ ಸ್ಟಾರ್ ನಟರು ಪರಪ್ಪನ ಅಗ್ರಹಾರಕ್ಕೆ ಹೋಗಿರೋರು DARSHAN ಅವರ ಬಗ್ಗೆ ಏನು
ನಾನು DARSHAN ಅವರಿಗೆ ಸಪೋರ್ಟ್ ಮಾಡ್ತೀನಿ. ಯಾಕಂದರೆ ಸತ್ತವನ ಒಂದು, ಯಾಕಂದರೆ ಎಲ್ಲರ ಮನೆಯಲ್ಲಿ ಹೆಣ್ಮಕ್ಳಿದ್ದಾರೆ. ಈ ಒಂದು ನನ್ನ ಒಂದು ಮಾತನ್ನು ಕೇಳಿ ತುಂಬ ಮಂದಿಗೆ ಸಿಟ್ಟು ಬರ್ಬೋದು. ಆದರೆ ಅವರು ಯೋಚನೆ ಮಾಡಿ, ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿಗೆ ಕೆಟ್ಟ ಕೆಟ್ಟ ಮೆಸೇಜುಗಳು ಯಾರಾದರೂ ಕಳಿಸಿದರೆ ನಿಮ್ಮ ರಿಯಾಕ್ಷನ್ ಏನು ಅಂದರೆ ಮೊದಲು ಒಂದು ಸಾಯಿಸಬೇಕು ಅಂತ ಅಂತ ನೀವು ಮನಸ್ಸಲ್ಲಿ ಅನ್ಕೋತೀರಿ. ಆದರೆ ನಿಮಗೆ ತಾಕತ್ತಿಲ್ಲ. ತಾಕತ್ತಿಲ್ಲದೆ ಇದ್ದಾಗ ನೀವು ಪೊಲೀಸರ ಮೊರೆ ಹೋಗ್ತೀರಿ. ಆದರೆ ಇಲ್ಲಿ ಇದೇ ಕೇಸಲ್ಲಿ ಆತನ ಮೇಲೆ ಮೊದಲೇ ಮೂರು ತಿಂಗಳ ಮುಂಚೆನೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರು ಹೆಣ್ಮಕ್ಳು. ಅವರು ರಿಯಾಕ್ಷನ್ ಮಾಡಿಲ್ಲ. ಅದಕ್ಕೆ ಅವರೇನಾದರೂ ಮಾಡಿದಿದ್ರೆ ಈ ಘಟನೆ ನಡೀತಿರ್ಲಿಲ್ಲ. ನಾನು ಪೊಲೀಸ್ನವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಕ ಅದು ಯಾವುದು ನಮ್ಮ ಈ ಕ್ರೈಮು ಇರುತ್ತಲ್ಲ, ಏನು ಕ್ರೈಮ್ ಅಂತ ಅಂತೀವಿ ನಾವು, ಇದು ಸೈಬರ್ ಕ್ರೈಮ್.
Cyber crime
ನಾನು ಸೈಬರ್ ಕ್ರೈಮು ಪೊಲೀಸ್ನವ್ರ ಹತ್ರ ನನ್ನ ರಿಕ್ವೆಸ್ಟ್ ಏನಂತಂದರೆ, ಇನ್ನೂ ಇದ್ದಾರೆ ಈ ಥರದವರು, ಸಾವಿರಾರು ಮಂದಿ ಇದ್ದಾರೆ. ಎಂತೆಂಥ ಮಾತುಗಳು ಅಂದರೆ ಕೆಟ್ಟ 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 ಮಾತು, ನಮಗೆ ಸಿಟ್ಟು, ರಕ್ತ ಬಿಸಿ ಆಗುತ್ತೆ. ಯಾರು ನಮ್ಮ ನನಗೆ ಸಂಬಂಧ ಇಲ್ಲ ಆ್ಯಕ್ಚುಲಿ, ಆದರೆ ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಅವ್ರು ಕಳಿಸಿದ ಮೆಸೇಜ್ಗಳು ನೋಡಿದಾಗ ನಮಗೆ ರಕ್ತ ಕುದಿಯುತ್ತೆ. ನಾನು ದಯವಿಟ್ಟು ಸೈಬರ್ ಕ್ರೈಮ್ ಪೊಲೀಸ್ನವ್ರ ಹತ್ರ ರಿಕ್ವೆಸ್ಟ್ ಏನಂತಂದರೆ, ಅಂಥವ್ರನ್ನ ಬಿಡಬೇಡಿ, ಹುಡುಕಿ ಹುಡುಕಿ ಅವರಿಗೆ ಸರಿಯಾದ ಶಿಕ್ಷೆ ಕೊಡಿ ಅಂತ. ಯಾಕಂದರೆ ಮುಂದೆ ಯಾರಿಗೂ ಮಾಡಬಾರ್ದು ಈ ಥರ. ಇದು ಎಷ್ಟು ಹೆಣ್ಣು ಮಕ್ಕಳ ಶಾಪ ತಟ್ಟುತ್ತೆ, ತಟ್ಟಿದೆ. ಒಬ್ಬ ವ್ಯಕ್ತಿಯ ಪಾಪದ ಕೊಡ ತುಂಬಿದಾಗ ಹೀಗೆಲ್ಲ ಆಗುತ್ತೆ. ಇದೆಲ್ಲ ವಿಧಿ ಆಟಗಳು. ಇದರ ಬಗ್ಗೆ ನಾನು ಇಷ್ಟೇ ಹೇಳೋದು.
ಸರ್, ಈ ಆ ಸ್ಥಿತಿಯಲ್ಲಿದ್ದಾರೆ.
ಹ್ಞೂ
ನಿಮ್ಮ ಮತ್ತು DARSHAN ಸರ್ ಅವರ ಬಾಂಧವ್ಯ ಹೇಗಿತ್ತು?
ನಾನು ನಮ್ಮ ಜನ್ಮಜೋಡಿ ಟೈಮಲ್ಲಿ DARSHAN sir camera assistant ಆಗಿದ್ದರು. ಆವಾಗಿಂದ ನನಗೆ ಅವರು ಪರಿಚಯ. ಬಟ್ ಅಷ್ಟು ನಾವು ಒಡನಾಟ ಇರಲಿಲ್ಲ. ಆದರೆ ಆಗಾಗ ನಾವು ಮುಹೂರ್ತಗಳಲ್ಲಿ ಕೆಲವು ಕಡೆ ಸಿಗ್ತಿದ್ರು, ಚೆನ್ನಾಗಿ ಮಾತಾಡ್ತಿದ್ವಿ. ಆಮೇಲೆ ಲಾಲಿ ಹಾಡು ಸಿನಿಮಾದಲ್ಲಿ ನಾವಿಬ್ಬರು ಜೊತೆಯಲ್ಲಿ ವರ್ಕ್ ಮಾಡೋ ಒಂದು ಒಳ್ಳೆಯ ಅವಕಾಶ ಬಂತು. ಆಮೇಲೆ ತುಂಬ ದಿವಸ ಆದಮೇಲೆ ನಮ್ಮ ಮಜಾ ಟಾಕೀಸ್ಗೂ ಬರ್ತಿದ್ರು. ಆಮೇಲೆ ಸುಜನ್ ಅವರು ಭಾಳ ಕ್ಲೋಸ್ ಫ್ರೆಂಡ್ಸು, ಅವ್ರ ಮನೆಗೆ ಪಾರ್ಟಿ ಇದ್ದಾಗ ಬರ್ತಿದ್ರು, ಚೆನ್ನಾಗಿ ಮಾತಾಡ್ಸ್ಕೊಂಡು ಹೋಗೋರು. ಆಮೇಲೆ ಇತ್ತೀಚೆಗೆ ಅವ್ರನ್ನ ನಾನು ಭೇಟಿ ಮಾಡಿರಲಿಲ್ಲ. ನಾನು ಮೊನ್ನೆ ಮೊನ್ನೆ ಅವರಿಗೆ ಫೋನ್ ಮಾಡಿದ್ದೆ, ಈ ಘಟನೆ ಆಗೋ ಒಂದು ಮೂರು ದಿನ ಮುಂಚೆ. ನಾನು ಹೇಳಿದೆ, ಸರ್ ಲಾಲಿ ಹಾಡು ಆದಮೇಲೆ ನಾವು ಜೊತೆಯಲ್ಲಿ ವರ್ಕ್ ಮಾಡಿಲ್ಲ, ಈ ನೆಕ್ಸ್ಟ್ ಸಿನಿಮಾಕ್ಕೆ ಖಂಡಿತ ನನಗೆ ನಿಮ್ಮ ಜೊತೆ ವರ್ಕ್ ವರ್ಕ್ ಮಾಡಬೇಕು, ವರ್ಕ್ ಅಯ್ಯೋ ಖಂಡಿತ ಕರಿತೀನಿ ಸರ್ ಅಂತ ಹೇಳಿದರು. ಅಷ್ಟರಲ್ಲಿ ಇಷ್ಟು ಹೀಗೆಲ್ಲ ಆಯಿತು. ನಾನು ಹೇಳೋದು ಅವರಿಗೆ, ಅವರೆಲ್ಲ ಕಳಂಕಗಳನ್ನು ಕಳಂಕಗಳಿಂದ ಹೊರಬಂದು ಮತ್ತೆ ಪರಿಶುದ್ಧರಾಗಿ ಬರಲಿ, ಮತ್ತೆ ಮತ್ತಷ್ಟು ಸಿನಿಮಾಗಳು ಮಾಡಲಿ, ಆ ಸಿನಿಮಾದಲ್ಲಿ ನನಗೂ ಅವಕಾಶ ಆಗಲಿ ಅಂತ ನಾನು ಒಳ್ಳೆಯದನ್ನೇ ಹಾರೈಸ್ತೀನಿ.
ಸರ್, ಮೀಟ್ ಮಾಡಕ್ಕೆ ಹೋಗ್ಬೇಕು ಅನ್ಕೊಂಡಿದ್ದೆ.
ಒಂದು ಆಸೆ ಇದೆ ಮೀಟ್ ಮಾಡಬೇಕಂತ, ಬಟ್ ಅವರ ಮನಸ್ಥಿತಿನ ನಾವು ಅರ್ಥ ಮಾಡ್ಕೋಬೇಕು. ಈಗ ಅವರು ಯಾರನ್ನು ಮೀಟ್ ಮಾಡುವಂಥ ಸ್ಥಿತಿಯಲ್ಲಿಲ್ಲ ಅವರು. ನಾನು ಅದ್ರ ಬಗ್ಗೆ ಇನ್ನು ಯೋಚನೆ ಮಾಡಬೇಕಷ್ಟೆ.
ಇವತ್ತು ಧನ್ವೀರ್ ಅವರು ಹೋಗಿದ್ರು, ಮತ್ತು ನಿನ್ನೆ ಅವ್ರ ತಾಯಿ ಮತ್ತು ತಮ್ಮ ಎಲ್ಲ ಕುಟುಂಬಸ್ಥರೆಲ್ಲ ಹೋಗಿದ್ರು.
ಹ್ಞೂ ಅವರು ಅವರೆಲ್ಲ ತುಂಬ ಅವ್ರ ಜೊತೆ ಕೆಲಸ ಮಾಡಿದವರು, ತುಂಬ ಜೊ ಒಡನಾಡಿಗಳು. ನಾ ನಾನು ಯಾರೂ ಅಲ್ಲ. ನಾನು ಈ ವಿಚಾರದಲ್ಲಿ ಆ್ಯಕ್ಚುಲಿ ಇದು ನನಗೂ ಸಂಬಂಧ ಇಲ್ಲದಂಥ ವಿಚಾರ ಇದು. ಆದರೂ ನೀವು ಕೇಳಿದ್ರಿ ಅಂತ ನಾನು ಹೇಳಿದೆ ಅಷ್ಟೇ. ನನ್ನ ಮನಸ್ಸಿನ ಅಭಿಪ್ರಾಯ ನಾನು ಹೇಳಿದೆ, ಅದನ್ನು ದ ನಾನು ಓಪನಾಗಿ ಹೇಳ್ತೀನಿ. ನಾನು ಬೂಟಾಟಿಕೆಯಿಂದ ನಾನು ಇದೇನು ಹೇಳಲ್ಲ. ಬಟ್ ನನ್ನ ಒಂದು ಕೆಲಸದ ಒತ್ತಡದಲ್ಲಿ ಈಗ ಧಾರಾವಾಹಿಯಲ್ಲಿ ಇದ್ದೀನಿ ನಾನು. ಧಾರಾವಾಹಿ ಅಂದರೆ ಪ್ರತಿದಿನ ಇರುತ್ತೆ ಕೆಲಸ. ಯಾವ್ದಾದ್ರು ಸಂದರ್ಭ ಬಂದಾಗ ಮೀಟ್ ಮಾಡಬೇಕು ಅಂತ ಆಸೆ ಇದೆ.
ಓಕೆ ಸರ್, ಮನೆ ದೇವರು ಧಾರಾವಾಹಿ ಎಷ್ಟು ಟೈಮಿಗೆ ಬರುತ್ತೆ, ಯಾವ ಚಾನಲಲ್ಲಿ ಬರುತ್ತೆ?
ಹಾಂ ಹಾಂ ಈ ಮನೆ ದೇವರು ಧಾರಾವಾಹಿ ಕಲರ್ಸ್ ಚಾನಲ್ಲಿ, ಸೊ ಸಾರಿ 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 ಅವರು ಹೇಳಿದರೆ ನಾನು ಅದೇ ರಿಪೀಟ್.
ನನ್ನ ದೇವರು ಸರ್, ನನ್ನ ದೇವರು, ಸಾರಿ ಸರ್, ಮಿಸ್ ಆಯಿತು ಸರ್.
ಸರಿ, ಈ ನನ್ನ ದೇವರು ಧಾರಾವಾಹಿ ಕಲರ್ಸ್ ಚಾನಲಲ್ಲಿ ಪ್ರತಿದಿನ ಆರೂವರೆಗೆ ನೀವು ನೋಡ್ತಿರ್ತೀರಿ. ನೀವು ನೋಡಿ ಚೆನ್ನಾಗಿ ಎಂಜಾಯ್ ಮಾಡ್ತೀರಿ ಅಂತ ಒಂದು ರಿಚ್ ಆದ ಒಂದು ಸಿನಿಮಾಕ್ಕೆ ಈಕ್ವಲ್ ಆದಂತಹ ಒಂದು ಧಾರಾವಾಹಿ ಇದು. ಎಂಜಾಯ್ ಮಾಡಿ. ಸೋಮವಾರದಿಂದ ಶುಕ್ರವಾರದವರೆಗೆ ನನ್ನ ದೇವರು ಧಾರಾವಾಹಿ ನೋಡಿ, ಅದರಲ್ಲಿ ನಾನು ಬರ್ತೀನಿ. Thank you.